ಪುರಾತನ ಕಲ್ಯಾಣಿಯ ಸುತ್ತಲೂ ಸಸಿ ನೆಡುವ ಕಾರ್ಯಕ್ರಮಕ್ಕೆ ಚಾಲನೆ. ಗುಡಿಬಂಡೆಯಲ್ಲಿ ಗ್ರಾಮ ವಿಕಾಸ ಯೂತ್ ಫಾರ್ ಸೇವಾ ಸಂಸ್ಥೆಯ ಸಹಯೋಗದಲ್ಲಿ ಪಟ್ಟಣದಿಂದ ಬ್ರಾಹ್ಮಣರಹಳ್ಳಿ ಗ್ರಾಮಕ್ಕೆ ಹೋಗುವ ರಸ್ತೆಯಲ್ಲಿರುವ ಪುರಾತನ ಊರಬಾಗಿಲು ಆಂಜನೇಯ ಸ್ವಾಮಿ ದೇವಾಲಯದ ಬಳಿಯ ಪುರಾತನ ಕಲ್ಯಾಣಿ ಸ್ವಚ್ಛತೆ ಹಾಗೂ ಪುನಶ್ಚೇತನ ಕಾರ್ಯದ ಅಂಗವಾಗಿ ಸ್ವಚ್ಛಗೊಂಡ ಕಲ್ಯಾಣಿಯ ಸುತ್ತಲೂ ಸಸಿ ನೆಡುವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ವೇಳೆ ಯೂತ್ ಫಾರ್ ಸೇವಾ ಸಂಸ್ಥೆಯ ರಾಜ್ಯ ಪರಿಸರ ಸಂಯೋಜಕ ಉಮಾಪತಿ ಭಟ್ ಮಾತನಾಡಿ, ಯೂತ್ ಫಾರ್ ಸೇವಾ ಸಂಸ್ಥೆ ವತಿಯಿಂದ ಪರಿಸರ ಪುನರ್ಚೇತನಗೊಳಿಸುವ ನಿಟ್ಟಿನಲ್ಲಿ ಅನೇಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೇವೆ. ಅದರಲ್ಲಿ ವೃಕ್ಷಾರೋಪಣ ಹಾಗೂ ಜಲ ಸಂರಕ್ಷಣೆ ಬಗ್ಗೆ ಹೆಚ್ಚು ಆದ್ಯತೆ ನೀಡಲಾಗಿದೆ. ಅದರಲ್ಲಿ ಕೆರೆಗಳ ದುಸ್ಥಿತಿ, ಪುನಶ್ಚೇತನ, ಕಲ್ಯಾಣಿಗಳ ಪುನಶ್ಚೇತನಗಳಿಗೆ ಹೆಚ್ಚಿನ ಒತ್ತು ನೀಡಲಾಗಿದೆ ಎಂದು ತಿಳಿಸಿದರು. ಈ ವೇಳೆ ಸ್ವಚ್ಛತೆಗೊಂಡ ಕಲ್ಯಾಣಿಯ ಸುತ್ತಲೂ ಗಿಡ ನೆಡುವ ಕಾರ್ಯಕ್ರಮಕ್ಕೆ ಗ್ರಾಮ ವಿಕಾಸ್ ಸಂಸ್ಥೆಯ ಮುಖ್ಯಸ್ಥ ಹಾಗೂ ಆರ್ಎಸ್ಎಸ್ನ ಹಿರಿಯ ಪ್ರಚಾರಕ ಶ್ರೀಧರ್ ಸಾಗರ್ಜಿ ಚಾಲನೆ ನೀಡಿದರು.
ಇವತ್ತಿನ ದಿವಸ ನಮ್ಮ ಗುಡಿಬಂಡೆಯಲ್ಲಿ ಪುರಾತನವಾದಂತಹ ಒಂದು ವೆಂಕ ವೆಂಕಟರಮಣ ಸ್ವಾಮಿ ಗುಡಿಯ ಒಂದು ಪಕ್ಕದಲ್ಲಿರುವಂತಹ ಇಲ್ಲೇನು ಹಿಂದೆ ನಮಗೆ ಕಾಣ್ತಾ ಇದೆ ಊರುಬಾಗಿಲು ಆಂಜನೇಯ ಅಂತ ಹೇಳ್ತೀವಿ, ಉಲ್ಲೋಡ್ ಆಂಜನೇಯ ಅಂತ ಅಂದ್ಬಿಟ್ಟು. ಈ ಒಂದು ಆಂಜನೇಯ ಮಂಟಪದ ಪಕ್ಕದಲ್ಲಿ ಒಂದು ಕಲ್ಯಾಣಿ ಇವತ್ತಿನ ದಿವಸ ದುರಸ್ತಿಗೊಳಿಸಿದ್ದೇವೆ. ಈ ಒಂದು ದುರಸ್ತಿಗೆ ಕೆ ಪಿ ಐ ಟಿ ಅಂತ ಅಂದ್ಬಿಟ್ಟು ಒಂದು ಕಾರ್ಪೊರೇಟ್ ಸಂಸ್ಥೆ ಯೂತ್ ಫಾರ್ ಸೇವಾ ಬ್ಯಾಂಗ್ಳೂರ್ ಅವರ ವತಿಯಿಂದ ನಮಗೆ ಇಲ್ಲಿ ಆರ್ಥಿಕವಾಗಿ ಸಹಾಯ ಮಾಡಿದ್ದಾರೆ. ಇಲ್ಲಿನ ಒಂದು ಜನಗಳ ಸಹಕಾರದಿಂದ ಗ್ರಾಮ ವಿಕಾಸ ಜನಕಲ್ಯಾಣ ಟ್ರಸ್ಟ್ ಮತ್ತು ವಾಹಿನಿ ಅಭಿವೃದ್ಧಿ ಸಂಸ್ಥೆ ವತಿಯಿಂದ ಇವತ್ತಿನ ದಿವಸ ಇಲ್ಲಿ ನಾವು ಪ್ಲಾಂಟೇಶನ್ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಎಲ್ಲ ಸಸಿಗಳು ನೆಡುವಂತಹ ಏನು ಕಲ್ಯಾಣಿ ಸುತ್ತ ಕಲ್ಯಾಣಿಯನ್ನ ಪುನಶ್ಚೇತನಗೊಳಿಸುವುದು, ಅದ್ರ ಜೊತೆಗೆ ಇಲ್ಲಿನ ಹೂವಿನ ಗಿಡಗಳು ಮತ್ತು ಧನ್ವಂತರಿ ಗಿಡಗಳನ್ನ ನಾವು ಇಲ್ಲಿ ಹಾಕಿದ್ದೇವೆ. ಇಲ್ಲಿನ ಒಂದು ಏನು ದೇವಸ್ಥಾನದ ಒಂದು ಕಮಿಟಿ ಮತ್ತೆ ಈ ಒಂದು ಭಕ್ತಾದಿಗಳು ಇದನ್ನ ಮುಂದುವರ ಇದನ್ನ ಒಂದು ಮೇಂಟೆನೆನ್ಸ್ ಮುಂದಿನ ದಿನಗಳಲ್ಲಿ ಮೇಂಟೆನೆನ್ಸ್ ಮಾಡ್ಕೊಂಡು ಹೋಗ್ತಿದ್ದಾರೆ. ಇದೇ ರೀತಿ ನಮ್ಮ ಗುಡಿಬಂಡೆಯಲ್ಲಿರುವಂತಹ ಹತ್ತೊಂಬತ್ತು ಕಲ್ಯಾಣಿಗಳಲ್ಲಿ ಈ ವರ್ಷ ನಾವು ಹದಿಮೂರು ಕಲ್ಯಾಣಿಗಳನ್ನ ಪುನಶ್ಚೇತನಗೊಳಿಸ್ತಾ ಇದ್ದೇವೆ. ಆ ಹದಿಮೂರು ದೇವಸ್ಥಾನ ಕಲ್ಯಾಣಿಗಳ ಜೊತೆಗೆ ಪಕ್ಕದಲ್ಲಿರುವಂತಹ ದೇವಸ್ಥಾನಗಳು ಕೂಡ ನಾವು ಜೀರ್ಣೋದ್ಧಾರ ಮಾಡುವಂತಹ ಒಂದು ಕಾರ್ಯಕ್ರಮನ ಕೈಗೆತ್ತಿಕೊಂಡಿದ್ದೀವಿ ಅಂತ ಹೇಳೋದಕ್ಕೆ ಇಷ್ಟಪಡ್ತಿದ್ದೀನಿ. ಇವತ್ತಿನ ದಿವಸ ನಮ್ಮೊಟ್ಟಿಗೆ ಉಮಾಪತಿ ಭಟ್ ಅಂತ ಹೇಳ್ಬಿಟ್ಟು ಯೂತ್ ಫಾರ್ ಸೇವಾದ ಎನ್ವೈರನ್ಮೆಂಟಲ್ ಕೋಆರ್ಡಿನೇಟರ್ ಇದ್ದಾರೆ. ಇವರು ಇದೆಲ್ಲ ಉಸ್ತುವಾರಿ ನಮಗೆಲ್ಲ ಮಾರ್ಗದರ್ಶನ ನೀಡ್ತಾ ಇದ್ದಾರೆ. ಇದಕ್ಕೆಲ್ಲ ನಮಗೆ ಈ ಕ್ಷೇತ್ರದಲ್ಲಿ ನಮಗೆ ಕಳೆದ ಒಂದು ಎರಡ್ ಸಾವಿರದ ಹತ್ತೊಂಬತ್ತರಿಂದ ಗ್ರಾಮ ವಿಕಾಸದ ಎಲ್ಲಾ ಚಟುವಟಿಕೆಗಳಿಗೆ ಮಾರ್ಗದರ್ಶಕ ಇರುವಂತಹ ಶ್ರೀಯುತ ಶ್ರೀಧರ್ ಸಾಗರ್ಜಿಯವರು ಹಿರಿಯ ಆರ್ ಎಸ್ ಎಸ್ನ ಜ್ಯೇಷ್ಠ ಪ್ರಚಾರಕರು ನಮ್ಮೊಟ್ಟಿಗೆ ಇದ್ದಾರೆ. ಎಲ್ಲ ನಮ್ಮ ಸಿಬ್ಬಂದಿಗಳಿದ್ದಾರೆ, ವಾಲಂಟಿಯರ್ಸ್ ಇದ್ದಾರೆ, ನಮ್ಮ ಗುಡಿಬಂಡೆಯ ವಾಲಂಟಿಯರ್ಸ್ ಇದ್ದಾರೆ. ಎಲ್ಲರೂ ಸೇರಿ ಈ ಒಂದು ಅವರ ಸಹಕಾರದಿಂದ ಇಲ್ಲಿ ಒಂದು ಆ, ಏನು ಗಿಡಗಳನ್ನು, ಒಂದು ಕಲ್ಯಾಣಿ ಮತ್ತು ಮಂಟಪದ ಸುತ್ತಲೂ ಗಿ- ಗಿಡಗಳನ್ನು ನೆಡುವಂತಹ ಒಂದು ಶ್ರಮದಾನದ ಕಾರ್ಯಕ್ರಮನ ಇವತ್ತು ದಿವಸ ಇಟ್ಕೊಂಡಿದ್ದೇವೆ. ಧನ್ಯವಾದ.
ಈ ಸಮಯದಲ್ಲಿ ಗ್ರಾಮ ವಿಕಾಸ್ ಸಂಸ್ಥೆಯ ಇಂದಿರಮ್ಮ, ಮಮತಾ, ನರಸಿಂಹಮೂರ್ತಿ, ಚಿರಂಜೀವಿ, ಜಗನ್ನಾಥ್, ವೇಣು, ನರಸಿಂಹಪ್ಪ, ಅಂಜನ್ ಕುಮಾರ್, ಬಾಲಾಜಿ, ಅಭಿರಾಮ್, ಶ್ರೀನಿವಾಸ್ ಸೇರಿದಂತೆ ಹಲವರು ಇದ್ದರು.